ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು Karnataka ದ ವಿಧಾನಸಭಾ ಶಾಸಕರ ಬಗ್ಗೆ ನೋಡ್ತಾ ಹೋಗೋಣ. Karnataka ವಿಧಾನಸಭೆ 224 ಶಾಸಕ ಸ್ಥಾನಗಳನ್ನು ಹೊಂದಿದ್ದು, Karnataka ವನ್ನು 224 ವಿಧಾನಸಭಾ ಕ್ಷೇತ್ರಗಳನ್ನಾಗಿ ವಿಭಜನೆ ಮಾಡಲಾಗಿದೆ. ಅದರಲ್ಲಿ ಅತಿ ಹೆಚ್ಚು ವಿಧಾನಸಭಾ ಕ್ಷೇತ್ರಗಳನ್ನು ಹೊಂದಿರುವ ಜಿಲ್ಲೆ ಅಂದರೆ ಅದು ಬೆಂಗಳೂರು ನಗರ ಜಿಲ್ಲೆ. ಒಟ್ಟು 28 ವಿಧಾನಸಭಾ ಕ್ಷೇತ್ರಗಳನ್ನು ಹೊಂದಿದೆ. ಬೆಂಗಳೂರಿನ ಯಲಹಂಕದಲ್ಲಿ ಎಸ್.ಆರ್. ವಿಶ್ವನಾಥ್, ಕೃಷ್ಣರಾಜಪುರಂನಲ್ಲಿ ಭೈರತಿ ಬಸವರಾಜು, ಬ್ಯಾಟರಾಯನಪುರದಲ್ಲಿ ಕೃಷ್ಣ ಬೈರೇಗೌಡ, ಯಶವಂತಪುರದಲ್ಲಿ ಎಸ್.ಟಿ. ಸೋಮಶೇಖರ್, ಆರ್.ಆರ್. ನಗರದಲ್ಲಿ ಮುನಿರತ್ನ, ದಾಸರಹಳ್ಳಿಯಲ್ಲಿ ಎಸ್. ಮುನಿರಾಜು, ಮಹಾಲಕ್ಷ್ಮಿ ಲೇಔಟ್ನಲ್ಲಿ ಕೆ. ಗೋಪಾಲಯ್ಯ, ಮಲ್ಲೇಶ್ವರಂನಲ್ಲಿ ಸಿ.ಎನ್. ಅಶ್ವತ್ಥನಾರಾಯಣ, ಹೆಬ್ಬಾಳದಲ್ಲಿ ಭೈರತಿ ಸುರೇಶ್, ಪುಲಕೇಶಿ ನಗರದಲ್ಲಿ ಎಸ್.ಸಿ. ಶ್ರೀನಿವಾಸ್, ಸರ್ವಜ್ಞ ನಗರದಲ್ಲಿ ಕೆ.ಜೆ. ಜಾರ್ಜ್, ಸಿ.ವಿ. ರಾಮನ್ ನಗರದಲ್ಲಿ ಎಸ್. ರಘು, ಶಿವಾಜಿನಗರದಲ್ಲಿ ರಿಜ್ವಾನ್ ಅರ್ಷದ್, ಶಾಂತಿನಗರದಲ್ಲಿ ಎನ್.ಎ. ಹ್ಯಾರಿಸ್, ಗಾಂಧಿನಗರದಲ್ಲಿ ದಿನೇಶ್ ಗುಂಡೂರಾವ್, ರಾಜಾಜಿನಗರದಲ್ಲಿ ಎಸ್. ಸುರೇಶ್ ಕುಮಾರ್, ಗೋವಿಂದರಾಜನಗರದಲ್ಲಿ ಪ್ರಿಯಾಕೃಷ್ಣ, ವಿಜಯನಗರದಲ್ಲಿ ಎಂ. ಕೃಷ್ಣಪ್ಪ, ಚಾಮರಾಜಪೇಟೆಯಲ್ಲಿ ಜಮೀರ್ ಅಹಮದ್ ಖಾನ್, ಚಿಕ್ಕಪೇಟೆಯಲ್ಲಿ ಉದಯ್ ಬಿ. ಗರುಡಾಚಾರ್, ಬಸವನಗುಡಿಯಲ್ಲಿ ರವಿ ಸುಬ್ರಹ್ಮಣ್ಯ, ಪದ್ಮನಾಭನಗರದಲ್ಲಿ ಆರ್. ಅಶೋಕ್, ಬಿಟಿಎಂ ಲೇಔಟ್ನಲ್ಲಿ ರಾಮಲಿಂಗಾರೆಡ್ಡಿ, ಜಯನಗರದಲ್ಲಿ ಸಿ.ಕೆ. ರಾಮಮೂರ್ತಿ, ಮಹಾದೇವಪುರದಲ್ಲಿ ಮಂಜುಳಾ ಎಸ್, ಬೊಮ್ಮನಹಳ್ಳಿಯಲ್ಲಿ ಸತೀಶ್ ರೆಡ್ಡಿ, ಬೆಂಗಳೂರು ಸೌತ್ನಲ್ಲಿ ಎಂ. ಕೃಷ್ಣಪ್ಪ ಹಾಗೂ ಆನೇಕಲ್ ಕ್ಷೇತ್ರದಲ್ಲಿ ಬಿ. ಶಿವಣ್ಣನವರು ಶಾಸಕರಾಗಿ ಆಯ್ಕೆಯಾಗಿದ್ದಾರೆ. ಬೆಂಗಳೂರಿನ 28 ಕ್ಷೇತ್ರಗಳಲ್ಲಿ 16ರಲ್ಲಿ Bjp, 12ರಲ್ಲಿ Congress ಪಕ್ಷ ಗೆದ್ದಿದೆ. ಬೆಳಗಾವಿ ಜಿಲ್ಲೆ 18 ವಿಧಾನಸಭಾ ಕ್ಷೇತ್ರಗಳನ್ನು ಹೊಂದಿದೆ. ಅದರಲ್ಲಿ ನಿಪ್ಪಾಣಿಯಲ್ಲಿ ಶಶಿಕಲಾ ಜೊಲ್ಲೆ, ಚಿಕ್ಕೋಡಿ ಸದಲಗದಲ್ಲಿ ಗಣೇಶ್ ಹುಕ್ಕೇರಿ, ಅಥಣಿಯಲ್ಲಿ ಲಕ್ಷ್ಮಣ ಸವದಿ, ಕಾಗವಾಡದಲ್ಲಿ ರಾಜು ಕಾಗೆ, ಕುಡಚಿಯಲ್ಲಿ ಮಹೇಂದ್ರ ತಮ್ಮಣ್ಣನವರ್, ರಾಯಭಾಗದಲ್ಲಿ ದುರ್ಯೋಧನ ಐಹೊಳೆ, ಹುಕ್ಕೇರಿಯಲ್ಲಿ ನಿಖಿಲ್ ಕತ್ತಿ, ಅರಭಾವಿಯಲ್ಲಿ ಬಾಲಚಂದ್ರ ಜಾರಕಿಹೊಳಿ, ಗೋಕಾಕ್ನಲ್ಲಿ ರಮೇಶ್ ಜಾರಕಿಹೊಳಿ, ಯಮಕನಮರಡಿಯಲ್ಲಿ ಸತೀಶ್ ಜಾರಕಿಹೊಳಿ, ಬೆಳಗಾವಿ ಉತ್ತರದಲ್ಲಿ ಆಸಿಫ್ ಸೇಠ್, ಬೆಳಗಾವಿ ದಕ್ಷಿಣದಲ್ಲಿ ಅಭಯ್ ಪಾಟೀಲ್, ಬೆಳಗಾವಿ ಗ್ರಾಮೀಣದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್, ಖಾನ್ಪುರದಲ್ಲಿ ವಿಠಲ್ ಹಲ್ಗೇಕರ್, ಕಿತ್ತೂರಿನಲ್ಲಿ ಬಾಬಾ ಸಾಹೇಬ್ ಪಾಟೀಲ್, ಬೈಲಹೊಂಗಲದಲ್ಲಿ ಮಹಂತೇಶ್ ಕೌಜಲಗಿ, ಸೌದತ್ತಿ ಯಲ್ಲಮ್ಮದಲ್ಲಿ ವಿಶ್ವಾಸ್ ವಸಂತ್ ವೈದ್ಯ ಹಾಗೂ ರಾಮದುರ್ಗದಲ್ಲಿ ಅಶೋಕ್ ಪಟ್ಟಣ್ರವರು ಆಯ್ಕೆಯಾಗಿದ್ದಾರೆ. ಬೆಳಗಾವಿಯ 18 ಕ್ಷೇತ್ರಗಳಲ್ಲಿ 7ರಲ್ಲಿ Bjp ಹಾಗೂ 11ರಲ್ಲಿ Congress ಪಕ್ಷ ಗೆದ್ದಿದೆ. ತುಮಕೂರು 11 ವಿಧಾನಸಭಾ ಕ್ಷೇತ್ರಗಳನ್ನು ಹೊಂದಿದೆ. ಅದರಲ್ಲಿ ಚಿಕ್ಕನಾಯಕನಹಳ್ಳಿಯಲ್ಲಿ ಸಿ.ಬಿ. ಸುರೇಶ್ ಬಾಬು, ಮಧುಗಿರಿಯಲ್ಲಿ ಕೆ.ಎನ್. ರಾಜಣ್ಣ, ತಿಪಟೂರಿನಲ್ಲಿ ಕೆ. ಷಡಕ್ಷರಿ, ತುರುವೇಕೆರೆಯಲ್ಲಿ ಎಂ.ಟಿ. ಕೃಷ್ಣಪ್ಪ, ಕುಣಿಗಲ್ನಲ್ಲಿ Hd. ರಂಗನಾಥ್, ತುಮಕೂರು ನಗರದಲ್ಲಿ ಜ್ಯೋತಿ ಗಣೇಶ್, ತುಮಕೂರು ಗ್ರಾಮಾಂತರದಲ್ಲಿ ಸುರೇಶ್ ಗೌಡ, ಕೊರಟಗೆರೆಯಲ್ಲಿ ಜಿ. ಪರಮೇಶ್ವರ್, ಗುಬ್ಬಿಯಲ್ಲಿ ಎಸ್.ಆರ್. ಶ್ರೀನಿವಾಸ್, ಸಿರಾದಲ್ಲಿ ಟಿ.ಬಿ. ಜಯಚಂದ್ರ ಹಾಗೂ ಪಾವಗಡದಲ್ಲಿ ಎಚ್.ವಿ. ವೆಂಕಟೇಶ್ ರವರು ಆಯ್ಕೆಯಾಗಿದ್ದಾರೆ. ತುಮಕೂರಿನ 11 ಕ್ಷೇತ್ರಗಳಲ್ಲಿ 7ರಲ್ಲಿ Congress ಹಾಗೂ ತಲಾ ಎರಡೆರಡು ಕ್ಷೇತ್ರಗಳಲ್ಲಿ Bjp ಹಾಗೂ Jds ಪಕ್ಷಗಳು ಗೆದ್ದಿವೆ. ಮೈಸೂರು 11 ವಿಧಾನಸಭಾ ಕ್ಷೇತ್ರಗಳನ್ನು ಹೊಂದಿದೆ. ಅದರಲ್ಲಿ ಪಿರಿಯಾಪಟ್ಟಣದಲ್ಲಿ ಕೆ. ವೆಂಕಟೇಶ್, ಕೃಷ್ಣರಾಜನಗರದಲ್ಲಿ ಡಿ. ರವಿಶಂಕರ್, ಹುಣಸೂರಿನಲ್ಲಿ ಹರೀಶ್ ಗೌಡ, ಹೆಗ್ಗಡದೇವನಕೋಟೆಯಲ್ಲಿ ಅನಿಲ್ ಚಿಕ್ಕಮಾದು, ನಂಜನಗೂಡಿನಲ್ಲಿ ದರ್ಶನ್ ಧ್ರುವನಾರಾಯಣ, ಚಾಮುಂಡೇಶ್ವರಿಯಲ್ಲಿ ಜಿ.ಟಿ. ದೇವೇಗೌಡ, ಕೃಷ್ಣರಾಜದಲ್ಲಿ ಟಿ.ಎಸ್. ಶ್ರೀವತ್ಸ, ಚಾಮರಾಜದಲ್ಲಿ ಕೆ. ಹರೀಶ್ ಗೌಡ, ನರಸಿಂಹರಾಜದಲ್ಲಿ ತನ್ವೀರ್ ಸೇಠ್, ವರುಣಾದಲ್ಲಿ Siddaramaiah ಹಾಗೂ ಟಿ. ನರಸೀಪುರದಲ್ಲಿ ಎಚ್.ಸಿ. ಮಹಾದೇವಪ್ಪನವರು ಗೆದ್ದಿದ್ದಾರೆ. ಮೈಸೂರಿನ 11 ಕ್ಷೇತ್ರಗಳಲ್ಲಿ 8ರಲ್ಲಿ Congress, 1ರಲ್ಲಿ Bjp ಹಾಗೂ 2ರಲ್ಲಿ Jds ಪಕ್ಷಗಳು ಗೆದ್ದಿವೆ. ಗುಲ್ಬರ್ಗ 9 ವಿಧಾನಸಭಾ ಕ್ಷೇತ್ರಗಳನ್ನು ಹೊಂದಿದೆ. ಅದರಲ್ಲಿ ಅಫ್ಜಲ್ಪುರದಲ್ಲಿ MY Patil, ಜೇವರ್ಗಿಯಲ್ಲಿ ಅಜಯ್ ಸಿಂಗ್, ಚಿತ್ತಾಪುರದಲ್ಲಿ ಪ್ರಿಯಾಂಕ್ ಖರ್ಗೆ, ಸೇಡಂನಲ್ಲಿ ಶರಣ್ ಪ್ರಕಾಶ್ ಪಾಟೀಲ್, ಚಿಂಚೋಳಿಯಲ್ಲಿ ಅವಿನಾಶ್ ಜಾಧವ್, ಗುಲ್ಬರ್ಗಾ ಗ್ರಾಮೀಣದಲ್ಲಿ ಬಸವರಾಜ್ ಮತ್ತಿಮೂಡ್, ಗುಲ್ಬರ್ಗಾ ದಕ್ಷಿಣದಲ್ಲಿ ಅಲ್ಲಮಪ್ರಭು ಪಾಟೀಲ್, ಗುಲ್ಬರ್ಗಾ ಉತ್ತರದಲ್ಲಿ ಕನೀಸ್ ಫಾತಿಮಾ ಹಾಗೂ ಆಳಂದದಲ್ಲಿ BR Patil ರವರು ಗೆದ್ದಿದ್ದಾರೆ. ಗುಲ್ಬರ್ಗಾದ 9 ಕ್ಷೇತ್ರಗಳಲ್ಲಿ 7ರಲ್ಲಿ Congress ಹಾಗೂ 2ರಲ್ಲಿ Bjp ಪಕ್ಷಗಳು ಗೆದ್ದಿವೆ. ಬಿಜಾಪುರ 8 ವಿಧಾನಸಭಾ ಕ್ಷೇತ್ರಗಳನ್ನು ಹೊಂದಿದೆ. ಅದರಲ್ಲಿ ಮುದ್ದೇಬಿಹಾಳದಲ್ಲಿ CS Nadagouda, ದೇವರ ಹಿಪ್ಪರಗಿಯಲ್ಲಿ ರಾಜುಗೌಡ ಪಾಟೀಲ್, ಬಸವನ ಬಾಗೇವಾಡಿಯಲ್ಲಿ ಶಿವಾನಂದ ಪಾಟೀಲ್, ಬಬಲೇಶ್ವರದಲ್ಲಿ MB Patil, Bijapur ನಗರದಲ್ಲಿ ಬಸವನಗೌಡ ಪಾಟೀಲ್ ಯತ್ನಾಳ್, ನಾಗಠಾಣದಲ್ಲಿ KV Dhondiba, ಇಂಡಿಯಲ್ಲಿ ಯಶವಂತ ರಾಯಗೌಡ ಪಾಟೀಲ್ ಹಾಗೂ ಸಿಂದಗಿಯಲ್ಲಿ ಅಶೋಕ್ ಎಂ ಮನಗೂಳಿರವರು ಗೆದ್ದಿದ್ದಾರೆ. ಬಿಜಾಪುರದ 8 ಕ್ಷೇತ್ರಗಳಲ್ಲಿ 6ರಲ್ಲಿ Congress, 1ರಲ್ಲಿ Bjp ಹಾಗೂ 1ರಲ್ಲಿ Jds ಪಕ್ಷಗಳು ಗೆದ್ದಿವೆ. ದಕ್ಷಿಣ ಕನ್ನಡ 8 ವಿಧಾನಸಭಾ ಕ್ಷೇತ್ರಗಳನ್ನು ಹೊಂದಿದೆ. ಅದರಲ್ಲಿ ಬೆಳ್ತಂಗಡಿಯಲ್ಲಿ ಹರೀಶ್ ಪೂಂಜಾ, ಮೂಡಬಿದಿರೆಯಲ್ಲಿ ಉಮಾನಾಥ್ ಕೋಟ್ಯಾನ್, ಮಂಗಳೂರು ಸಿಟಿ ನಾರ್ತ್ನಲ್ಲಿ ವೈ ಭರತ್ ಶೆಟ್ಟಿ, ಮಂಗಳೂರು ಸಿಟಿ ಸೌತ್ನಲ್ಲಿ ವೇದವ್ಯಾಸ್ ಕಾಮತ್, ಮಂಗಳೂರಿನಲ್ಲಿ UT Khader, ಬಂಟ್ವಾಳದಲ್ಲಿ you Rajesh Naik, ಪುತ್ತೂರಿನಲ್ಲಿ ಅಶೋಕ್ ಕುಮಾರ್ ರೈ ಹಾಗೂ ಸುಳ್ಯದಲ್ಲಿ ಭಗೀರಥಿ ಮುರುಳ್ಯರವರು ಆಯ್ಕೆಯಾಗಿದ್ದಾರೆ. ದಕ್ಷಿಣ ಕನ್ನಡದ 8 ಕ್ಷೇತ್ರಗಳಲ್ಲಿ 6ರಲ್ಲಿ Bjp ಹಾಗೂ 2ರಲ್ಲಿ Congress ಪಕ್ಷಗಳು ಗೆದ್ದಿವೆ. ರಾಯಚೂರು 7 ವಿಧಾನಸಭಾ ಕ್ಷೇತ್ರಗಳನ್ನು ಹೊಂದಿದೆ. ಅದರಲ್ಲಿ ರಾಯಚೂರು ಗ್ರಾಮೀಣದಲ್ಲಿ ಬಸನಗೌಡ ದದ್ದಲ್, ರಾಯಚೂರಲ್ಲಿ ಡಾಕ್ಟರ್ ಶಿವರಾಜ್ ಪಾಟೀಲ್, ಮಾನ್ವಿಯಲ್ಲಿ ಹಂಪಯ್ಯ ನಾಯಕ್, ದೇವದುರ್ಗದಲ್ಲಿ ಕರೆಮ್ಮ ನಾಯಕ್, ಲಿಂಗಸೂರಿನಲ್ಲಿ ಮಾನಪ್ಪ ಡಿ ವಜ್ಜಲ್, ಸಿಂಧನೂರಿನಲ್ಲಿ ಹಂಪನಗೌಡ ಬದರ್ಲಿ ಹಾಗೂ ಮಸ್ಕಿಯಲ್ಲಿ ಬಸನಗೌಡ ತುರುವಿನಹಾಳ್ರವರು ಆಯ್ಕೆಯಾಗಿದ್ದಾರೆ. ರಾಯಚೂರಿನ 7 ಕ್ಷೇತ್ರಗಳಲ್ಲಿ 4ರಲ್ಲಿ Congress, 2ರಲ್ಲಿ Bjp ಹಾಗೂ 1ರಲ್ಲಿ Jds ಪಕ್ಷಗಳು ಗೆದ್ದಿವೆ. ದಾವಣಗೆರೆ 7 ವಿಧಾನಸಭಾ ಕ್ಷೇತ್ರಗಳನ್ನು ಹೊಂದಿದೆ. ಅದರಲ್ಲಿ ಜಗಳೂರಲ್ಲಿ ದೇವೇಂದ್ರಪ್ಪ, ಹರಿಹರದಲ್ಲಿ BP Harish, Davanagere ಉತ್ತರದಲ್ಲಿ SS Mallikarjun, Davanagere ದಕ್ಷಿಣದಲ್ಲಿ ಶಾಮನೂರು ಶಿವಶಂಕರಪ್ಪ, ಮಾಯಕೊಂಡದಲ್ಲಿ KS Basavanthappa, ಚನ್ನಗಿರಿಯಲ್ಲಿ ಬಸವರಾಜು ಶಿವಗಂಗಾ ಹಾಗೂ ಹೊನ್ನಾಳಿಯಲ್ಲಿ ಶಾಂತನಗೌಡರವರು ಆಯ್ಕೆಯಾಗಿದ್ದಾರೆ. ದಾವಣಗೆರೆ 7 ಕ್ಷೇತ್ರಗಳಲ್ಲಿ 6ರಲ್ಲಿ Congress ಹಾಗೂ 1ರಲ್ಲಿ Bjp ಪಕ್ಷಗಳು ಗೆದ್ದಿವೆ. ಮಂಡ್ಯ 7 ವಿಧಾನಸಭಾ ಕ್ಷೇತ್ರಗಳನ್ನು ಹೊಂದಿದೆ. ಅದರಲ್ಲಿ ಮಳವಳ್ಳಿಯಲ್ಲಿ PM Narendra Swamy, ಮದ್ದೂರಿನಲ್ಲಿ KM Uday, ಮೇಲುಕೋಟೆಯಲ್ಲಿ ದರ್ಶನ್ ಪುಟ್ಟಣ್ಣಯ್ಯ, ಮಂಡ್ಯದಲ್ಲಿ ರವಿಕುಮಾರ್ ಗೌಡ, ಶ್ರೀರಂಗಪಟ್ಟಣದಲ್ಲಿ ರಮೇಶ್ ಬಂಡಿಸಿದ್ದೇಗೌಡ, ನಾಗಮಂಗಲದಲ್ಲಿ N Cheluvarayaswamy ಹಾಗೂ ಕೃಷ್ಣರಾಜಪೇಟೆಯಲ್ಲಿ HD ಮಂಜೂರವರು ಆಯ್ಕೆಯಾಗಿದ್ದಾರೆ. ಮಂಡ್ಯದ 7 ಕ್ಷೇತ್ರಗಳಲ್ಲಿ 5ರಲ್ಲಿ Congress, 1ರಲ್ಲಿ Jds ಹಾಗೂ 1ರಲ್ಲಿ SKP ಪಕ್ಷಗಳು ಗೆದ್ದಿವೆ. ಬಾಗಲಕೋಟೆ 7 ವಿಧಾನಸಭಾ ಕ್ಷೇತ್ರಗಳನ್ನು ಹೊಂದಿದೆ. ಅದರಲ್ಲಿ ಮುಧೋಳದಲ್ಲಿ RB Timmapur, ತೇರದಾಳದಲ್ಲಿ ಸಿದ್ದು ಸವದಿ, ಜಮಖಂಡಿಯಲ್ಲಿ ಜಗದೀಶ್ ಗುಡಗಂಟಿ, ಬೀಳಗಿಯಲ್ಲಿ JT Patil, ಬಾದಾಮಿಯಲ್ಲಿ ಭೀಮಸೇನ ಚಿಮ್ಮನಕಟ್ಟಿ, ಬಾಗಲಕೋಟೆಯಲ್ಲಿ HY ಮೇಟಿ ಹಾಗೂ ಹುನಗುಂದದಲ್ಲಿ ವಿಜಯಾನಂದ ಕಾಶಪ್ಪನವರು ಆಯ್ಕೆಯಾಗಿದ್ದಾರೆ. ಬಾಗಲಕೋಟೆಯ 7 ಕ್ಷೇತ್ರಗಳಲ್ಲಿ 5ರಲ್ಲಿ Congress ಹಾಗೂ 2ರಲ್ಲಿ Bjp ಪಕ್ಷಗಳು ಗೆದ್ದಿವೆ. ಹುಬ್ಬಳ್ಳಿ ಧಾರವಾಡ 7 ವಿಧಾನಸಭಾ ಕ್ಷೇತ್ರಗಳನ್ನು ಹೊಂದಿದೆ. ಅದರಲ್ಲಿ ನವಲಗುಂದದಲ್ಲಿ NH Konareddy, ಕುಂದಗೋಳದಲ್ಲಿ MR Patil, ಧಾರವಾಡದಲ್ಲಿ ವಿನಯ್ ಕುಲಕರ್ಣಿ, ಹುಬ್ಬಳ್ಳಿ ಧಾರವಾಡ ಪೂರ್ವದಲ್ಲಿ ಅಬ್ಬಯ್ಯ ಪ್ರಸಾದ್, ಹುಬ್ಬಳ್ಳಿ ಧಾರವಾಡ ಕೇಂದ್ರದಲ್ಲಿ ಮಹೇಶ್ ತೆಂಗಿನಕಾಯಿ, ಹುಬ್ಬಳ್ಳಿ ಧಾರವಾಡ ಪಶ್ಚಿಮದಲ್ಲಿ ಅರವಿಂದ ಬೆಲ್ಲದ್ ಹಾಗೂ ಕಲಘಟಗಿಯಲ್ಲಿ ಸಂತೋಷ್ ಲಾಡ್ ರವರು ಆಯ್ಕೆಯಾಗಿದ್ದಾರೆ. ಹುಬ್ಬಳ್ಳಿ ಧಾರವಾಡದ 7 ಕ್ಷೇತ್ರಗಳಲ್ಲಿ 4ರಲ್ಲಿ Congress ಹಾಗೂ 3ರಲ್ಲಿ Bjp ಪಕ್ಷಗಳು ಗೆದ್ದಿವೆ. ಹಾಸನ 7 ವಿಧಾನಸಭಾ ಕ್ಷೇತ್ರಗಳನ್ನು ಹೊಂದಿದೆ. ಅದರಲ್ಲಿ ಶ್ರವಣಬೆಳಗೊಳದಲ್ಲಿ CN Balakrishna, ಅರಸೀಕೆರೆಯಲ್ಲಿ KM Shivalingegowda, ಬೇಲೂರಿನಲ್ಲಿ HK Suresh, ಹಾಸನದಲ್ಲಿ ಸ್ವರೂಪ್ ಪ್ರಕಾಶ್, ಹೊಳೆನರಸೀಪುರದಲ್ಲಿ HD Revanna, ಅರಕಲಗೂಡಿನಲ್ಲಿ A ಮಂಜು ಹಾಗೂ ಸಕಲೇಶಪುರದಲ್ಲಿ ಸಿಮೆಂಟ್ ಮಂಜುರವರು ಆಯ್ಕೆಯಾಗಿದ್ದಾರೆ. ಹಾಸನದ 7 ಕ್ಷೇತ್ರಗಳಲ್ಲಿ 4ರಲ್ಲಿ Jds, 2ರಲ್ಲಿ Bjp ಹಾಗೂ 1ರಲ್ಲಿ Congress ಪಕ್ಷಗಳು ಗೆದ್ದಿವೆ. ಶಿವಮೊಗ್ಗ 7 ವಿಧಾನಸಭಾ ಕ್ಷೇತ್ರಗಳನ್ನು ಹೊಂದಿದೆ. ಅದರಲ್ಲಿ ಶಿವಮೊಗ್ಗ ಗ್ರಾಮೀಣದಲ್ಲಿ ಶಾರದಾ ಪೂರ್ವನಾಯಕ್, ಭದ್ರಾವತಿಯಲ್ಲಿ BK Sangameshwara, ಶಿವಮೊಗ್ಗದಲ್ಲಿ ಚನ್ನಬಸಪ್ಪ, ತೀರ್ಥಹಳ್ಳಿಯಲ್ಲಿ ಅರಗ ಜ್ಞಾನೇಂದ್ರ, ಶಿಕಾರಿಪುರದಲ್ಲಿ BY Vijayendra, ಸೊರಬದಲ್ಲಿ ಮಧು ಬಂಗಾರಪ್ಪ ಹಾಗೂ ಸಾಗರದಲ್ಲಿ ಗೋಪಾಲಕೃಷ್ಣ ಬೇಲೂರು ಆಯ್ಕೆಯಾಗಿದ್ದಾರೆ. ಶಿವಮೊಗ್ಗದ 7 ಕ್ಷೇತ್ರಗಳಲ್ಲಿ 3ರಲ್ಲಿ Congress, 3ರಲ್ಲಿ Bjp ಹಾಗೂ 1ರಲ್ಲಿ Jds ಪಕ್ಷಗಳು ಗೆದ್ದಿವೆ. ಚಿತ್ರದುರ್ಗ 6 ವಿಧಾನಸಭಾ ಕ್ಷೇತ್ರಗಳನ್ನು ಹೊಂದಿದೆ. ಅದರಲ್ಲಿ ಮೊಳಕಾಲ್ಮೂರಿನಲ್ಲಿ NY Gopalakrishna, ಚಳ್ಳಕೆರೆಯಲ್ಲಿ T Raghumurthy, ಚಿತ್ರದುರ್ಗದಲ್ಲಿ KC Veerendra ಪಪ್ಪಿ, ಹಿರಿಯೂರಲ್ಲಿ D Sudhakar, ಹೊಸದುರ್ಗದಲ್ಲಿ BG Govindappa ಹಾಗೂ ಹೊಳಲ್ಕೆರೆಯಲ್ಲಿ M ಚಂದ್ರಪ್ಪರವರು ಆಯ್ಕೆಯಾಗಿದ್ದಾರೆ. ಚಿತ್ರದುರ್ಗದ 6 ಕ್ಷೇತ್ರಗಳಲ್ಲಿ 5ರಲ್ಲಿ Congress ಹಾಗೂ 1ರಲ್ಲಿ Bjp ಪಕ್ಷಗಳು ಗೆದ್ದಿವೆ. ಕೋಲಾರ 6 ವಿಧಾನಸಭಾ ಕ್ಷೇತ್ರಗಳನ್ನು ಹೊಂದಿದೆ. ಅದರಲ್ಲಿ ಶ್ರೀನಿವಾಸಪುರದಲ್ಲಿ GK Venkatashivareddy, ಮುಳಬಾಗಿಲಿನಲ್ಲಿ ಸಮೃದ್ಧಿ ಮಂಜುನಾಥ್, KGFನಲ್ಲಿ M Roopakala, ಬಂಗಾರಪೇಟೆಯಲ್ಲಿ SN Narayanaswamy, ಕೋಲಾರದಲ್ಲಿ ಕೊತ್ನೂರು ಮಂಜುನಾಥ್ ಹಾಗೂ ಮಾಲೂರಿನಲ್ಲಿ KY ನಂಜೇಗೌಡರವರು ಆಯ್ಕೆಯಾಗಿದ್ದಾರೆ. ಕೋಲಾರದ 6 ಕ್ಷೇತ್ರಗಳಲ್ಲಿ 4ರಲ್ಲಿ Congress ಹಾಗೂ 2ರಲ್ಲಿ Jds ಪಕ್ಷಗಳು ಗೆದ್ದಿವೆ. ಹಾವೇರಿ 6 ವಿಧಾನಸಭಾ ಕ್ಷೇತ್ರಗಳನ್ನು ಹೊಂದಿದೆ. ಅದರಲ್ಲಿ ಹಾನಗಲ್ನಲ್ಲಿ ಶ್ರೀನಿವಾಸ್ ಮಾನೆ, ಶಿಗ್ಗಾಂವಿಯಲ್ಲಿ ಯಾಸಿರ್ ಖಾನ್ ಪಠಾಣ್, ಹಾವೇರಿಯಲ್ಲಿ ರುದ್ರಪ್ಪ ಲಮಾಣಿ, ಬ್ಯಾಡಗಿಯಲ್ಲಿ ಬಸವರಾಜ್ ಶಿವಣ್ಣನವರ್, ಹಿರೇಕೆರೂರಿನಲ್ಲಿ UB Banakar ಹಾಗೂ ರಾಣೆಬೆನ್ನೂರಿನಲ್ಲಿ ಪ್ರಕಾಶ್ ಕೋಳಿವಾಡರವರು ಆಯ್ಕೆಯಾಗಿದ್ದಾರೆ. ಹಾವೇರಿಯ 6ಕ್ಕೆ 6 ಕ್ಷೇತ್ರಗಳನ್ನು Congress ಪಕ್ಷವೇ ಗೆದ್ದಿದೆ. ಬೀದರ್ 6 ವಿಧಾನಸಭಾ ಕ್ಷೇತ್ರಗಳನ್ನು ಹೊಂದಿದೆ. ಅದರಲ್ಲಿ ಬಸವ ಕಲ್ಯಾಣದಲ್ಲಿ ಶರಣು ಸಲಗಾರ್, ಹುಮನಾಬಾದ್ನಲ್ಲಿ ಸಿದ್ದು ಪಾಟೀಲ್, ಬೀದರ್ ದಕ್ಷಿಣದಲ್ಲಿ ಶೈಲೇಂದ್ರ ಬೆಡಲೆ, ಬೀದರ್ನಲ್ಲಿ ರಹೀಂ ಖಾನ್, ಭಾಲ್ಕಿಯಲ್ಲಿ ಈಶ್ವರ್ ಖಂಡ್ರೆ ಹಾಗೂ ಔರಾದ್ನಲ್ಲಿ ಪ್ರಭು ಚೌಹಾಣ್ರವರು ಆಯ್ಕೆಯಾಗಿದ್ದಾರೆ. ಬೀದರ್ನ 6 ಕ್ಷೇತ್ರಗಳಲ್ಲಿ 4ರಲ್ಲಿ Bjp ಹಾಗೂ 2ರಲ್ಲಿ Congress ಪಕ್ಷಗಳು ಗೆದ್ದಿವೆ. ಉತ್ತರ ಕನ್ನಡ 6 ವಿಧಾನಸಭಾ ಕ್ಷೇತ್ರಗಳನ್ನು ಹೊಂದಿದೆ. ಅದರಲ್ಲಿ ಹಳಿಯಾಳದಲ್ಲಿ RV Deshpande, ಕಾರವಾರದಲ್ಲಿ ಸತೀಶ್ ಕೃಷ್ಣ ಸೈಲ್, ಕುಮಟಾದಲ್ಲಿ ದಿನಕರ್ ಕೇಶವ ಶೆಟ್ಟಿ, ಭಟ್ಕಳದಲ್ಲಿ ಮಂಕಾಳ ವೈದ್ಯ, ಶಿರ್ಸಿಯಲ್ಲಿ ಭೀಮಣ್ಣ ನಾಯ್ಕ್ ಹಾಗೂ ಯಲ್ಲಾಪುರದಲ್ಲಿ A Shivaram ಹೆಬ್ಬಾರ್ರವರು ಆಯ್ಕೆಯಾಗಿದ್ದಾರೆ. ಉತ್ತರ ಕನ್ನಡದ 6 ಕ್ಷೇತ್ರಗಳಲ್ಲಿ 4ರಲ್ಲಿ Congress ಹಾಗೂ 2ರಲ್ಲಿ Bjp ಪಕ್ಷಗಳು ಗೆದ್ದಿವೆ. ಚಿಕ್ಕಮಗಳೂರು 5 ವಿಧಾನಸಭಾ ಕ್ಷೇತ್ರಗಳನ್ನು ಹೊಂದಿದೆ. ಅದರಲ್ಲಿ ಶೃಂಗೇರಿಯಲ್ಲಿ TD Rajegowda, ಮೂಡಿಗೆರೆಯಲ್ಲಿ ನಯನ ಮೋಟಮ್ಮ, ಚಿಕ್ಕಮಗಳೂರಿನಲ್ಲಿ HD ತಮ್ಮಯ್ಯ, ತರೀಕೆರೆಯಲ್ಲಿ GH Srinivas ಹಾಗೂ ಕಡೂರಿನಲ್ಲಿ KS ಆನಂದ್ರವರು ಆಯ್ಕೆಯಾಗಿದ್ದಾರೆ. ಚಿಕ್ಕಮಗಳೂರಿನ 5ಕ್ಕೆ 5 ಕ್ಷೇತ್ರಗಳನ್ನು Congress ಪಕ್ಷವೇ ಗೆದ್ದಿದೆ. ಚಿಕ್ಕಬಳ್ಳಾಪುರ 5 ವಿಧಾನಸಭಾ ಕ್ಷೇತ್ರಗಳನ್ನು ಹೊಂದಿದೆ. ಅದರಲ್ಲಿ ಗೌರಿಬಿದನೂರಿನಲ್ಲಿ ಕೆ ಪುಟ್ಟಸ್ವಾಮಿಗೌಡ, ಬಾಗೇಪಲ್ಲಿಯಲ್ಲಿ ಎನ್ಎಸ್ ಸುಬ್ಬಾರೆಡ್ಡಿ, ಚಿಕ್ಕಬಳ್ಳಾಪುರದಲ್ಲಿ ಪ್ರದೀಪ್ ಈಶ್ವರ್, ಶಿಡ್ಲಘಟ್ಟದಲ್ಲಿ ಬಿಎನ್ ರವಿಕುಮಾರ್ ಹಾಗೂ ಚಿಂತಾಮಣಿಯಲ್ಲಿ ಎಂಸಿ ಸುಧಾಕರ್ ಅವರು ಆಯ್ಕೆಯಾಗಿದ್ದಾರೆ. ಚಿಕ್ಕಬಳ್ಳಾಪುರದ 5 ಕ್ಷೇತ್ರಗಳಲ್ಲಿ 3ರಲ್ಲಿ Congress, 1ರಲ್ಲಿ Jds ಹಾಗೂ 1ರಲ್ಲಿ ಪಕ್ಷೇತರ ಅಭ್ಯರ್ಥಿಗಳು ಗೆದ್ದಿದ್ದಾರೆ. ವಿಜಯನಗರ 5 ವಿಧಾನಸಭಾ ಕ್ಷೇತ್ರಗಳನ್ನು ಹೊಂದಿದೆ. ಅದರಲ್ಲಿ ಹೂವಿನ ಹಡಗಲಿಯಲ್ಲಿ ಕೃಷ್ಣನಾಯಕ, ಹಗರಿಬೊಮ್ಮನಹಳ್ಳಿಯಲ್ಲಿ ನೇಮರಾಜ ನಾಯಕ, ವಿಜಯನಗರದಲ್ಲಿ HR Gaviyappa, ಕೂಡ್ಲಿಗಿಯಲ್ಲಿ NT Srinivas, ಹರಪನಹಳ್ಳಿಯಲ್ಲಿ ಲತಾ ಮಲ್ಲಿಕಾರ್ಜುನ್ ರವರು ಆಯ್ಕೆಯಾಗಿದ್ದಾರೆ. ವಿಜಯನಗರದ 5 ಕ್ಷೇತ್ರಗಳಲ್ಲಿ 3ರಲ್ಲಿ Congress, 1ರಲ್ಲಿ Bjp ಹಾಗೂ 1ರಲ್ಲಿ Jds ಪಕ್ಷಗಳು ಗೆದ್ದಿವೆ. ಬಳ್ಳಾರಿ 5 ವಿಧಾನಸಭಾ ಕ್ಷೇತ್ರಗಳನ್ನು ಹೊಂದಿದೆ. ಅದರಲ್ಲಿ ಕಂಪ್ಲಿಯಲ್ಲಿ JN Ganesh, ಸಿರಗುಪ್ಪದಲ್ಲಿ BM Nagaraja, ಬಳ್ಳಾರಿಯಲ್ಲಿ ಬಿ ನಾಗೇಂದ್ರ, ಬಳ್ಳಾರಿ ನಗರದಲ್ಲಿ ನಾರಾ ಭರತ್ ರೆಡ್ಡಿ ಹಾಗೂ ಸಂಡೂರಿನಲ್ಲಿ ಅನ್ನಪೂರ್ಣ ತುಕಾರಾಂ ರವರು ಆಯ್ಕೆಯಾಗಿದ್ದಾರೆ. ಬಳ್ಳಾರಿಯ 5ಕ್ಕೆ 5 ಕ್ಷೇತ್ರಗಳನ್ನು Congress ಪಕ್ಷವೇ ಗೆದ್ದಿದೆ. ಉಡುಪಿ 5 ವಿಧಾನಸಭಾ ಕ್ಷೇತ್ರಗಳನ್ನು ಹೊಂದಿದೆ. ಅದರಲ್ಲಿ ಬೈಂದೂರಿನಲ್ಲಿ ಗುರುರಾಜ್ ಗಂಟಿಹೊಳೆ, ಕುಂದಾಪುರದಲ್ಲಿ ಕಿರಣ್ ಕುಮಾರ್ ಕೊಡಗಿ, ಉಡುಪಿಯಲ್ಲಿ ಯಶ್ಪಾಲ್ ಸುವರ್ಣ, ಕಾಪುನಲ್ಲಿ ಗುರ್ಮೆ ಸುರೇಶ್ ಶೆಟ್ಟಿ ಹಾಗೂ ಕಾರ್ಕಳದಲ್ಲಿ ವಿ ಸುನೀಲ್ ಕುಮಾರ್ ಅವರು ಆಯ್ಕೆಯಾಗಿದ್ದಾರೆ. ಉಡುಪಿಯ 5ಕ್ಕೆ 5 ಕ್ಷೇತ್ರಗಳನ್ನು Bjp ಪಕ್ಷವೇ ಗೆದ್ದಿದೆ. ಕೊಪ್ಪಳ 5 ವಿಧಾನಸಭಾ ಕ್ಷೇತ್ರಗಳನ್ನು ಹೊಂದಿದೆ. ಅದರಲ್ಲಿ ಕುಷ್ಟಗಿಯಲ್ಲಿ ದೊಡ್ಡನಗೌಡ ಪಾಟೀಲ್, ಕನಕಗಿರಿಯಲ್ಲಿ ಶಿವರಾಜ್ ತಂಗಡಗಿ, ಗಂಗಾವತಿಯಲ್ಲಿ ಜನಾರ್ದನ ರೆಡ್ಡಿ, ಯಲಬುರ್ಗಾದಲ್ಲಿ ಬಸವರಾಜ ರಾಯರೆಡ್ಡಿ, ಕೊಪ್ಪಳದಲ್ಲಿ ರಾಘವೇಂದ್ರ ಹಿತ್ನಾಳ್ ರವರು ಆಯ್ಕೆಯಾಗಿದ್ದಾರೆ. ಕೊಪ್ಪಳದ 5 ಕ್ಷೇತ್ರಗಳಲ್ಲಿ 3ರಲ್ಲಿ Congress ಹಾಗೂ 2ರಲ್ಲಿ Bjp ಪಕ್ಷಗಳು ಗೆದ್ದಿವೆ. ಬೆಂಗಳೂರು ಗ್ರಾಮಾಂತರ 4 ವಿಧಾನಸಭಾ ಕ್ಷೇತ್ರಗಳನ್ನು ಹೊಂದಿದೆ. ಅದರಲ್ಲಿ ಹೊಸಕೋಟೆಯಲ್ಲಿ ಶರತ್ ಬಚ್ಚೇಗೌಡ, ದೇವನಹಳ್ಳಿಯಲ್ಲಿ KH Muniyappa, ದೊಡ್ಡಬಳ್ಳಾಪುರದಲ್ಲಿ ಧೀರಜ್ ಮುನಿರಾಜು ಹಾಗೂ ನೆಲಮಂಗಲದಲ್ಲಿ N ಶ್ರೀನಿವಾಸಯ್ಯರವರು ಆಯ್ಕೆಯಾಗಿದ್ದಾರೆ. ಬೆಂಗಳೂರು ಗ್ರಾಮಾಂತರದ 4 ಕ್ಷೇತ್ರಗಳಲ್ಲಿ 3ರಲ್ಲಿ Congress ಹಾಗೂ 1ರಲ್ಲಿ Bjp ಪಕ್ಷಗಳು ಗೆದ್ದಿವೆ. ಚಾಮರಾಜನಗರ 4 ವಿಧಾನಸಭಾ ಕ್ಷೇತ್ರಗಳನ್ನು ಹೊಂದಿದೆ. ಅದರಲ್ಲಿ ಹನೂರಿನಲ್ಲಿ MR Manjunath, ಕೊಳ್ಳೇಗಾಲದಲ್ಲಿ AR Krishnamurthy, ಚಾಮರಾಜನಗರದಲ್ಲಿ C Puttaranga Shetty ಹಾಗೂ ಗುಂಡ್ಲುಪೇಟೆಯಲ್ಲಿ HM Ganesh Prasad ರವರು ಆಯ್ಕೆಯಾಗಿದ್ದಾರೆ. ಚಾಮರಾಜನಗರದ 4 ಕ್ಷೇತ್ರಗಳಲ್ಲಿ 3ರಲ್ಲಿ Congress ಹಾಗೂ 1ರಲ್ಲಿ Jds ಪಕ್ಷಗಳು ಗೆದ್ದಿವೆ. ಗದಗ 4 ವಿಧಾನಸಭಾ ಕ್ಷೇತ್ರಗಳನ್ನು ಹೊಂದಿದೆ. ಅದರಲ್ಲಿ ಶಿರಹಟ್ಟಿಯಲ್ಲಿ ಚಂದ್ರು ಲಮಾಣಿ, ಗದಗದಲ್ಲಿ HK Patil, ರೋಣದಲ್ಲಿ ಗುರುಪಾದಗೌಡ ಪಾಟೀಲ್ ಹಾಗೂ ನರಗುಂದದಲ್ಲಿ CC Patil ರವರು ಆಯ್ಕೆಯಾಗಿದ್ದಾರೆ. ಗದಗದ 4 ಕ್ಷೇತ್ರಗಳಲ್ಲಿ 2ರಲ್ಲಿ Congress ಹಾಗೂ 2ರಲ್ಲಿ Bjp ಪಕ್ಷಗಳು ಗೆದ್ದಿವೆ. ಯಾದಗಿರಿ 4 ವಿಧಾನಸಭಾ ಕ್ಷೇತ್ರಗಳನ್ನು ಹೊಂದಿದೆ. ಅದರಲ್ಲಿ ಶೋರಾಪುರದಲ್ಲಿ ರಾಜ ವೆಂಕಟಗೋಪಾಲ ನಾಯಕ್, ಶಹಾಪುರದಲ್ಲಿ ಶರಣಬಸಪ್ಪ ದರ್ಶನಪುರ, ಯಾದಗಿರದಲ್ಲಿ ಚನ್ನಾರೆಡ್ಡಿ ಪಾಟೀಲ್ ತನ್ನೂರ್ ಹಾಗೂ ಗುರುಮಿಟ್ಕಲ್ನಲ್ಲಿ ಶರಣಗೌಡ ಕಂದಕೂರ್ ರವರು ಆಯ್ಕೆಯಾಗಿದ್ದಾರೆ. ಯಾದಗಿರಿಯ 4 ಕ್ಷೇತ್ರಗಳಲ್ಲಿ 3ರಲ್ಲಿ Congress ಹಾಗೂ 1ರಲ್ಲಿ Jds ಪಕ್ಷಗಳು ಗೆದ್ದಿವೆ. ರಾಮನಗರ 4 ವಿಧಾನಸಭಾ ಕ್ಷೇತ್ರಗಳನ್ನು ಹೊಂದಿದೆ. ಅದರಲ್ಲಿ ಮಾಗಡಿಯಲ್ಲಿ HC Balakrishna, ರಾಮನಗರದಲ್ಲಿ HA Iqbal Hussain, ಕನಕಪುರದಲ್ಲಿ Dkshivakumar ಹಾಗೂ ಚನ್ನಪಟ್ಟಣದಲ್ಲಿ CP Yogeshwar ಅವರು ಆಯ್ಕೆಯಾಗಿದ್ದಾರೆ. ರಾಮನಗರದ 4ಕ್ಕೆ 4 ಕ್ಷೇತ್ರಗಳನ್ನು Congress ಪಕ್ಷವೇ ಗೆದ್ದಿದೆ. ಕೊಡಗು 2 ವಿಧಾನಸಭಾ ಕ್ಷೇತ್ರಗಳನ್ನು ಹೊಂದಿದೆ. ಅದರಲ್ಲಿ ಮಡಿಕೇರಿಯಲ್ಲಿ ಮಂತರ್ಗೌಡ ಹಾಗೂ ವಿರಾಜಪೇಟೆಯಲ್ಲಿ AS ಪೊನ್ನಣ್ಣನವರು ಆಯ್ಕೆಯಾಗಿದ್ದಾರೆ. ಕೊಡಗಿನ 2 ಕ್ಷೇತ್ರಗಳನ್ನು Congress ಪಕ್ಷವೇ ಗೆದ್ದಿದೆ. ಇನ್ನು ಪಕ್ಷವಾರು ಶಾಸಕರ ಸಂಖ್ಯೆ ನೋಡೋದಾದರೆ Congress ಪಕ್ಷದಿಂದ 138 ಶಾಸಕರು ವಿಧಾನಸಭೆಗೆ ಆಯ್ಕೆಯಾಗಿದ್ದಾರೆ.
ಬಿಟ್ಟರೆ Bjp ಪಕ್ಷದಿಂದ 66 ಶಾಸಕರು ಆಯ್ಕೆಯಾಗಿದ್ದಾರೆ. Jds ಪಕ್ಷದಿಂದ 18 ಶಾಸಕರು ಆಯ್ಕೆಯಾಗಿದ್ದಾರೆ ಹಾಗೂ ಎಸ್ಕೆಪಿ ಪಕ್ಷದಿಂದ ಒಬ್ಬರು ಹಾಗೂ ಒಬ್ಬರು ಪಕ್ಷೇತರರು ಕೂಡ ವಿಧಾನಸಭೆಗೆ ಆಯ್ಕೆಯಾಗಿದ್ದಾರೆ. Bjp 66 ಶಾಸಕರಲ್ಲಿ 3 ಶಾಸಕರು ಪಕ್ಷದಿಂದ ಉಚ್ಚಾಟನೆಯಾಗಿದ್ದಾರೆ ಹಾಗೂ ಜನಾರ್ದನ್ ರೆಡ್ಡಿ ಅವರ ಶಾಸಕ ಸ್ಥಾನ ರದ್ದು ಮಾಡಲಾಗಿದೆ. ಆ ಒಂದು ಸ್ಥಾನಕ್ಕೆ ಉಪಚುನಾವಣೆ ನಡೀಬೇಕಾಗಿದೆ. ಸೊ ಇದಾಗಿತ್ತು ಸ್ನೇಹಿತರೆ, Karnataka ದ ಶಾಸಕರ ಬಗ್ಗೆ ತಿಳಿಸಿಕೊಡುವಂತಹ ಪ್ರಯತ್ನ. ನಮ್ಮ ವರದಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.